ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭರತ ವರ್ಷದೊಳಗಿನ ದೇಶ, ನದಿ, ನದ, ಪರ್ವತಾದಿಗಳ ವರ್ಣನೆ ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನು ತಿರುಗಿ ಸಂಜಯನನ್ನು ಕುರಿತು, ಸಂಜಯ, ಈಗ ಎಲ್ಲಿ ಅನೇಕ ಸೈನ್ಯಗಳು ಬಂದು ನೆರೆದಿರುವುದು, ಯಾವುದರಲ್ಲಿ ನನ್ನ ಕುಮಾರನಾದ ದುರ್ಯೋಧನನು ಪಾಂಡುಪುತ್ರರು ಅತ್ಯಂತ ಲುಬ್ಧರಾಗಿರುವರು, ಯಾವುದನ್ನು ಕುರಿತು ನನ್ನ ಮನಸ್ಸು ಕಳವಳಿಸುತ್ತಿರುವುದು, ಆ ಭಾರತ ವರ್ಷದ ವಿವರವನ್ನು ನನಗೆ ತಿಳಿಸಬೇಕು ಎನ್ನಲು. ಆಗ ಸಂಜಯನು, ಓ ರಾಜ, ಪಾಂಡವರು ಲೋಭವುಳ್ಳವರೆಂದು ನೀನು ಎಂದಿಗೂ ಎಣಿಸಬಾರದು. ದುರ್ಯೋಧನನು ಶಕುನಿಯು ಇದರಲ್ಲಿ ಪೇರಾಸೆಗೊಂಡಿರುವರು. ಇನ್ನು ಬೇರೆ ಅನೇಕ ರಾಜರು ಇದಕ್ಕಾಗಿಯೇ ಆಸೆಪಟ್ಟು ಬಂದು ಹೋರಾಡಿ ಸಾಯುವುದಕ್ಕಿರುವರು. ಈಗ ಮಾತ್ರವಲ್ಲ, ಈ ಭರತ ವರ್ಷಕ್ಕಾಗಿ ಹಿಂದೆ ದೇವೇಂದ್ರನು, ವೈವಸ್ವತ ಮನು, ವೇನಪುತ್ರನಾದ ಪೃಥು, ಇಕ್ಷ್ವಾಕು, ಯಯಾತಿ, ಅಂಬರೀಷನು, ಮುಚುಕುಂದನು, ಮಾಂಧಾತೃ, ಉಶೀನರ ಪುತ್ರನಾದ ಶಿಬಿ, ನಹುಷನು, ಋಷಭನು, ಐಲನು, ನೃಗನು, ಕುಶಿಕನು, ಗಾಧಿ, ಸೋಮಕನು, ದಿಲೀಪನು ಮುಂತಾದ ಹಲವು ಮಂದಿ ರಾಜರು ಆಸೆಪಟ್ಟವರೇ. ಸಹಸ್ರ ವರ್ಷಗಳ ಇತಿಹಾಸವಿರುವ ಭೂಮಿಯಲ್ಲಿ ಅದೆಷ್ಟು ರಾಜರು ಈವರೆಗೂ ಆಗಿ ಹೋಗಿಲ್ಲ. ಆ ಎಲ್ಲ ರಾಜರು ತುಂಡು ಭೂಮಿಗಾಗಿ ಆಸೆಪಟ್ಟವರೇ. ಆದರೆ ಇಂದು ಅವರಾರೂ ಇಲ್ಲ. ಎಲ್ಲರಿಗೂ ಪ್ರಿಯವಾದ ಆ ಭಾರತ ವರ್ಷದ ವಿವರವನ್ನೆಲ್ಲ ಯಥಾವತ್ತಾಗಿ ನಿನಗೆ ತಿಳಿಸುವೆನು, ಸಾವಧಾನವಾಗಿ ಕೇಳು. ಮಹೇಂದ್ರ, ಮಲಯ, ಸಹ್ಯ, ಶುಕ್ಷಿಮ, ಶುಕ್ತಿಮಂತ, ಗಂಧಮಾದನ, ವಿಂಧ್ಯ, ಪಾರಿಯಾತ್ರಗಳೆಂಬ ಈ ಏಳು ಇಲ್ಲಿನ ಕುಲಪರ್ವತಗಳು. ಅವುಗಳ ಸಮೀಪದಲ್ಲಿ ಲೆಕ್ಕಕ್ಕೆ ಬಾರದ ಮತ್ತು ಸಾರವತ್ತಾದ ಇನ್ನೂ ಸಾವಿರಾರು ದೊಡ್ಡ ಪರ್ವತಗಳಿರುವವು. ಅವುಗಳ ಪಕ್ಕದಲ್ಲಿ ಗುಜ್ಜಾರಿಗಳಿಗೆ ಆಶ್ರಯವಾಗಿರುವ ಇನ್ನೂ ಸಣ್ಣ ಸಣ್ಣ ಗುಡ್ಡಗಳು ಉಂಟು. ಅವುಗಳೊಳಗೆಲ್ಲ ಆರ್ಯರು, ಮ್ಲೇಚ್ಛರು, ಮಿಶ್ರರು ಎಂಬ ಮೂರು ಜಾತಿಯ ಮನುಷ್ಯರು ವಾಸ ಮಾಡುವರು. ಅವರು ಗಂಗೆ, ಸಿಂಧು, ಸರಸ್ವತಿ, ಗೋದಾವರಿ, ನರ್ಮದೆ, ಬಾಹುದೆ, ಮಹಾನದೆ, ಶತದ್ರು, ಚಂದ್ರಭಾಗೆ, ಯಮುನೆ, ದೃಷದ್ವತಿ, ವಿಪಾಶೆ, ವಿಪಾಪೆ, ಸ್ಥೂಲಪಾಲುಕೆ, ಸ್ಥೂಲವಾಲುಕೆ, ನಿವೇತ್ರವತಿ, ಕೃಷ್ಣವೇಣಿ, ಇರಾವತಿ, ವಿತಸ್ತೆ, ಪಯೋಷ್ಣಿ, ದೇವಿಕೆ, ವೇದಸ್ಮೃತೆ, ವೇದವತಿ, ತ್ರಿದಿವೆ, ಇಕ್ಷುಲೆ, ಕ್ರಿಮಿ, ಕರೀಷಿಣಿ, ಚಿತ್ರವಾಹೆ, ಚಿತ್ರಸೇನೆ, ಗೋಮತಿ, ಧೂತಪಾಪೆ, ವಂದನೆ, ತ್ರಿದಿವೆ, ಕೌಶಿಕಿ, ಕೃತ್ಯೆ, ನಿಚಿತೆ, ಲೋಹತಾರಿಣಿ, ರಹಸ್ಯೆ, ಶತಕುಂಭೆ, ಸರಯು, ಚರಣ್ಮತಿ, ವೇತ್ರವತಿ, ಹಸ್ತಿಸೋಮ, ಶರಾವತಿ, ಭೀಮರಥಿ, ದಿಶೆ, ಪಯೋಷ್ಣಿ, ಕಾವೇರಿ, ವೇಣೆ, ಚುಲುಕೆ, ವಾಣಿ, ಶತಬಲೆ, ನೀವಾರೆ, ಅಹಿತೆ, ಸುಪ್ರಯೋಗೆ, ಕುಂಡಲಿ, ರಾಜನಿ, ಪುರಮಾಲಿನಿ, ಪೂರ್ವಾಭಿನಾಮೆ, ವೀರೆ, ಭೀಮೆ, ಓಘವತಿ, ಫಲಾಶಿನಿ, ಪಾಪಹಾರಿ, ಇದು ಪಾಪಗ್ನಿ ನದಿಯೊಂದಿಗೆ ಇರುವುದು. ಮಹೇಂದ್ರೆ, ಪಾಟಲಾವತಿ, ಕರೀಷಿಣಿ, ಅಸಿಕ್ನಿ, ಕುಶಚೀರೆ, ಮಕರಿ, ಮೇನೆ, ಹೇಮೆ, ಧೃತವತಿ, ಪುರಾವತಿ, ಅನುಷ್ಣೆ, ಶೈಬ್ಯೆ, ಕಾಪಿ, ಸದಾನೀರೆ, ಅದೃಷ್ಟೆ, ಕುಶಧಾರೆ, ಸದಾಕಾಂತೆ, ಶಿವೆ, ವೀರವತಿ, ವಸ್ತ್ರೆ, ಸುವಸ್ತ್ರೆ, ಗೌರಿ, ಕಂಪನೆ, ಹಿರಣ್ವತಿ, ವೀರಕರೆ, ಚಿ ರಥಚಿತ್ರೆ, ಜ್ಯೋತಿರಥೆ, ವಿಶ್ವಾಮಿತ್ರೆ, ಕಪಿಂಜಲೆ, ಉಪೇಂದ್ರ, ಬಹುಳೆ, ಕುವೀರೆ, ಮಧುವಾಹಿನಿ, ವಿನದಿ, ಪಿಂಜಲೆ, ವೇಣಿ, ತುಂಗವೇಣಿ, ವಿದಿಶೆ, ಕೃಷ್ಣವೇಣಿ, ತಾಮ್ರೆ, ಕಪಿಲೆ, ಖಲು, ಸುವಾಮೆ, ವೇದಾಶ್ವೆ, ಹರಿಶ್ರಾವೆ, ಶೀಘ್ರೆ, ಪಿಚ್ಛಿಲೆ, ಭಾರದ್ವಜೆ, ಭಾರದ್ವಾಜೆ, ಕೌಶಿ, ಸೋಣೆ, ಬಾಹುದೆ, ಚಂದ್ರಮೆ, ದುರ್ಗೆ, ಚಿತ್ರಶಿಲೆ, ಬ್ರಹ್ಮವೇದ್ಯೆ, ಬೃಹದ್ವತಿ, ಯವಕ್ಷೆ, ರೋಹಿ, ಜಾಂಬೂನದಿ, ಸುನಾಸೆ, ತಮಸೆ, ದಾಸಿ, ವಸೆ, ವರಾಣ ವಾರಣಾಸ್ ವಾರಾಣಸಿ, ಮಾಲೆ, ಧೃತಿಮತೆ, ಪೂರ್ಣಾಶೆ, ತಾಮಸೆ, ವೃಷಭೆ, ಬ್ರಹ್ಮಮೇಧ್ಯ, ಬೃಹೋದ್ಭನಿ, ಸದಾ ನಿಯಾಮಯೇ, ಕೃಷ್ಣೆ, ಮಂದಗೆ, ಬ್ರಹ್ಮಾಣಿ, ಮಹಾಗೌರಿ, ಚಿತ್ರೋಪಾಲೆ, ಚಿತ್ರರಥೆ, ಮಂದಾಕಿನಿ, ವೈತರಣಿ, ಕೋಶೆ, ಶುಕ್ತಿ, ಮುಕ್ತಿ, ಅನಂಗೆ, ಲೋಹಿತ್ಯೆ, ಕರತೋಯೆ, ಕುಮಾರ, ಋಷಿಕುಲ್ಯೆ, ಮಾರೀಷೆ, ವೃಷಸೆ ಎಂಬ ಮುಖ್ಯ ನದಿಗಳಿವೆ. ಹೀಗೆ ಹೀಗೆಯೇ ಅದೃಶ್ಯಗಳಾದ ಬೇರೆ ಸಾವಿರಾರು ನದಿಗಳಿವೆ. ಇವುಗಳ ನೀರನ್ನು ಅವರು ಪಾನ ಮಾಡುತ್ತಿರುವರು. ಈ ನದಿಗಳೆಲ್ಲ ಲೋಕಕ್ಕೆ ತಾಯಿಯಂತಿರುವವು. ಎಲ್ಲವೂ ಮಹಾಫಲಪ್ರದಗಳು. ಓ ಮಹಾರಾಜ, ನನ್ನ ಸ್ಮರಣೆಗೆ ಬಂದಷ್ಟು ಮಟ್ಟಿಗೆ ನದಿಗಳನ್ನು ಕುರಿತು ವಿವರಿಸಿದೆನು. ಇನ್ನು ದೇಶಗಳ ಹೆಸರನ್ನು ವಿವರಿಸುವೆನು, ಕೇಳು. ಕುರು, ಪಾಂಚಾಲ, ಸಾಲ್ವ, ಮಾದ್ರೇಯ, ಜಾಂಗಲ, ಶೂರಸೇನ, ಪುಳಿಂದ, ಬೋಧ, ಮಾಲ, ಮತ್ಸ್ಯ, ಕುಶಲ್ಯ, ಸೌಶಲ್ಯ, ಕುಂತಿ, ಕಾಂತಿ, ಕೋಸಲ, ಸಾಲ್ವ, ಕುಂತಲ, ಕೋಸಲ, ಚೇದಿ, ಕರುಷ, ಭೋಜ, ನೈಕಪೃಷ್ಠ, ಧುರಂಧರ, ಸಿಂಧು, ಗೋಧಾ, ಕುಳಿಂಗ, ಕಾಶಿ, ಅಪರಕಾಶಿ, ಪುಳಿಂದ, ದಶಾರ್ಣ, ಮೇಖಲ, ಉತ್ಕಲ, ಕೌಶಿಕ, ಭುಜಂಗ, ಜಠರ, ಕುಕ್ಕುರ ಕುಕ್ಕುರ, ಕುಂತಿ, ಅವಂತಿ, ಅಪರಕುಂತಿ, ಗೋಗ್ನ, ಕಾಮಂಡಕ ಕಾಮಂದಕ, ಚಂಡ, ವಿದರ್ಭ, ರೂಪವಾಹಿಕ, ಅಶ್ರುಕ, ಪಾಂಸುರಾಷ್ಟ್ರ, ಗೋಪರಾಷ್ಟ್ರ, ಗೋಮಂತ, ಮಂದಕ, ಷಂಡ, ವಿದರ್ಭ, ರೂಪವಾಹಿಕ, ಅಶ್ಮಕ, ಅಧಿರಾಜ್ಯ, ಕರೀತಿ, ಕುಲಾಧ್ಯಮ, ಮಲ್ಲರಾಷ್ಟ್ರ, ಕೇರಳ, ಪಾರವಾಸ್ಯ, ಅಪವಾಹ, ಚಕ್ರ, ಚಕ್ರಾತಿ, ಶಕ, ವಿದೇಹ, ಮಾಗಧ, ಸುಂಹ, ಮಲಯ, ವಿಜಯ, ಅಂಗ, ವಂಗ, ಕಳಿಂಗ, ಯಕ್ರ ಯಕ್ರಲ್ಲೋಮ, ಮಲ್ಲ, ಸುದೇಷ್ಣ, ಪ್ರಹ್ಲ ಪ್ರಹ್ಲಾದ, ಮಾಹಿಕ, ಶಶಿಕ, ಬಾಕ್ಲಿಕ, ವಾಟಧಾನ, ಅಭೀರ, ಕಾಲತೋಯಕ, ಪರಾಂತ, ಅಪರಾಂತ, ಪಂಚಾಲ, ಚರ್ಮಮಂಡಲ, ಅಟವಿ ಶಿಖರ, ಮೇರುಭೂತ, ಉಪಾವೃತ್ತ, ಅನುಪಾವೃತ್ತ, ಸ್ವರಾಷ್ಟ್ರ, ಕೇಕಯ, ಕುಂದ, ಮಾಹೇಯ ಮಾಹೇಯ ಕಕ್ಷ, ಸಾಮುದ್ರ ನಿಷ್ಕುಟ, ಆಂಧ್ರ, ಅಂತರ್ಗಿರಿ, ಬಹಿರ್ಗಿರಿ, ಅಂಗಕುಲಜ, ಮಾನವರ್ಜಕ, ಮಖ್ಯುತ್ತಮ, ಸಮಂತ ಸಮಂತರ, ಪಾರ್ವಶೇಯ, ಭಾರ್ಗವ, ಪುಂಡ್ರ, ಭರ್ಗ, ಕಿರಾತ, ಸುದೃಷ್ಟ, ಯಾಮುನ, ಶಕ, ನಿಷಾದ, ಅನರ್ಥ, ನೈಋತ, ದುರ್ಗಾಲ, ಪ್ರತಿಮತ್ಸ್ಯ, ಕುಂತಲ, ಕುಶಲ, ತೀವ್ರ ತೀವ್ರಗ್ರಹ, ಈಜಿಕ, ಕನ್ಯಕ, ತಿಲಭಾರ, ಮಸೀರ, ಮಧುಮಂತ, ಸಕುಂದಕ, ಕಾಶ್ಮೀರ, ಸಿಂಧು, ಸೌವೀರ, ಗಾಂಧಾರ, ದರ್ಶಕ, ಅಭಿಸಾರ, ಉಲೂತ, ಕೈವಾಲ, ದರ್ವಿ, ವಾನವ, ದರ್ವ, ವಾತಜಾಮ, ಕಥೋರಗ, ಬಹುವಾದ್ಯ, ಸುಧಾಮ, ಬಹುಬಾಧ, ಬಾಹುಬಾಧ, ಸುಮಲ್ಲಿಕ, ಭದ್ ಭದ್ರ, ಪರೀಶಕ, ವಜ್ರ, ಕುಳಿಂದ, ಉಪತ್ಮ ಉಪತ್ಮಕ, ವನಾಯು, ದಶ, ಪಾರ್ಶ್ವರೋಮ, ಕುಶಬಿಂದು, ತಕ್ಷ, ಗೋಪಾಲಕಕ್ಷ, ಜಾಂಗಲ, ಕುರುವರ್ಣಕ, ಬರ್ಬರ, ಸಿದ್ಧ, ವೈದೇಹ, ತಾಮ್ರಲಿಪ್ತ, ಓಢ್ರ, ಮ್ಲೇಚ್ಛ, ಪೌಂಡ್ರ, ಸೈಸಿರಿದ್ರ, ಪಾರ್ವತೀಯ ದೇಶಗಳು. ದಕ್ಷಿಣಕ್ಕೆ ದ್ರಾವಿಡ, ಪ್ರಾಚ್ಯ, ಮೂಷಿಕ, ವನವಾಸಿಕ, ಕರ್ನಾಟಕ, ಕೇರಳ, ಮಾಹ ಮಾಹೀಷಕ, ವಿಕಲ್ಪ, ಮೂಷಕ, ಝಿಲ್ಲಿಕ, ಕುಂತಲ, ಸೌಹೃದ, ನಲಕಾನನ, ಕೌಕುಟ್ಟಿಗ, ಚೋಳ, ಕೊಂಕಣ, ಮಾಳವ, ನರ, ಸಮಂಗ, ಕರಕ, ಕುಕರ, ಅಂಗಾರಕ, ಮಾರೀಷ, ಧ್ವಜಿನಿ, ಉತ್ಸವ ಸಂಕೇತ, ತ್ರಿಗರ್ತ, ಸಾಳ್ವಸೇನಿ, ವ್ಯೂಕ, ಕೋಕರಕ, ಪ್ರೋಷ್ಠ, ಸಮವೇಗವಶ, ವಿಂಧ್ಯಚುಲಿಕ, ಪುಳಿಂದ, ವಲ್ಕಲ, ಮಾಲವ, ವಲ್ಲವ, ಅಪರವಲ್ಲವ, ಕುಳಿಂದ, ಕಾಲದ, ಕುಂಡಲ, ಕರಟ, ಸ್ತನಬಾಲ, ನೀಪ, ಘಟಸರಂಜಯ, ಅರಿ ಅರಿ ಅಠಿದ, ಪಾಶಿವಾಟ, ತನಯ, ಸುನಯ, ವಿದರ್ಭ, ಕಾಂತಿಕ, ತಂಗಣ, ಅಪರತಂಗಣ, ಉತ್ತರ ಮ್ಲೇಚ್ಛ, ಅಪರ ಮ್ಲೇಚ್ಛ, ಕುರೂರ ಮ್ಲೇಚ್ಛ ಜಾತಿಯುಳ್ಳ ಯವನ, ಚೀನ, ಕಾಂಭೋಜ, ಸಕೃದ್ಗೃಹ, ಕುಳುತ್ಥ, ಹೂಣ, ಪಾರಸೀಕ, ರಮಣ, ದಶಮಾಲಿಕ, ಕ್ಷತ್ರಿಯೋಪನಿವೇಶ, ಶೂದ್ರಾಭೀರ, ದರದ, ಕಾಶೀರ ಕಾಶಿರ, ಅಂತಜಾರ, ಪವಲ್ಹ, ತೋಮರ, ಹಂಸಮಾರ್ಗ, ಕರಭಂಜಕ ಇವೇ ಮುಂತಾದ ದೇಶಗಳು ಉತ್ತರ ಪೂರ್ವಾದಿಗಳಲ್ಲಿ ಇರುವವು. ಕೆಲವರಿಗೆ ಇಷ್ಟೊಂದು ದೇಶಗಳು ನಮ್ಮ ಭಾರತದೊಳಗೆ ಇದ್ದವೆ ಎಂಬ ಆಶ್ಚರ್ಯವಾಗಬಹುದು. ನೆನಪಿರಲಿ, ಸ್ವತಂತ್ರ ಬಂದ ಹೊಸದರಲ್ಲಿ ಸುಮಾರು ಐನೂರು ದೇಶೀಯ ಸಂಸ್ಥಾನಗಳನ್ನು ಸೇರಿಸಿ ಈ ದೇಶವನ್ನು ಕಟ್ಟಿದವರು ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರು. ನನಗೆ ಸಂಜಯನು ಮುಂದುವರಿಸುತ್ತಿರುವನು. ನನಗೆ ಜ್ಞಾಪಕಕ್ಕೆ ಬಂದವರೆಗೆ ಎಲ್ಲ ದೇಶಗಳ ಹೆಸರುಗಳನ್ನು ತಿಳಿಸಿರುವೆನು. ಇಂತಹ ಈ ಭೂಮಿಯನ್ನು ಪರಿಪಾಲನ ಮಾಡುತ್ತಿದ್ದರೆ ಇದು ಕಾಮಧೇನುವಿನಂತೆ, ಅಂದರೆ ಯೋಗ್ಯವಾಗಿ ಅದರ ಪರಿಪಾಲನೆ ಮಾಡುತ್ತಿದ್ದರೆ ಇದು ಕಾಮಧೇನುವಿನಂತೆ ಎಲ್ಲ ಕೋರಿಕೆಗಳನ್ನು ಕೈಗೂಡಿಸುವುದು. ದೇವತೆಗಳಿಂದಲೂ ನರರಿಂದಲೂ ಅಪೇಕ್ಷಿಸಲ್ಪಡತಕ್ಕ ಈ ಭೂಮಿಗಾಗಿ ಶೂರರು ಧರ್ಮಾರ್ಥಗಳನ್ನು ತಿಳಿದವರು ಆದ ರಾಜರು ಕೂಡ ಮಾಂಸಗಳಿಗಾಗಿ ನಾಯಿಗಳು ಹೇಗೋ ಹಾಗೆ ತಮ್ಮ ಪ್ರಾಣಗಳನ್ನು ಲಕ್ಷ್ಯ ಮಾಡದೆ ಹೋರಾಡುತ್ತಿರುವರು.
ಆದರೂ ಅವರ ಕೋರಿಕೆಗಳಿಗೆ ಕೊನೆಯೇ ಇಲ್ಲ. ಈಗ ಇದೇ ಭೂಮಿಗಾಗಿ ಪಾಂಡವ ಕೌರವರು ಸಾಮದಾನ ಭೇದ ದಂಡಗಳಿಂದ ಯತ್ನಿಸುತ್ತಿರುವರು. ರಾಜೇಂದ್ರ, ಈ ಭೂಮಿಯನ್ನು ಕ್ರಮವಾಗಿ ನಡೆಸುತ್ತಾ ಬಂದರೆ ಇದೇ ಎಲ್ಲರಿಗೂ ತಂದೆ ತಾಯಿ ಸಹೋದರರು ಸ್ವರ್ಗ ಮತ್ತು ಆಕಾಶಗಳೆಲ್ಲ ಆಗುವವು ಎಂದನು. ಇದು ಒಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.